ಸಣ್ಣ ಕತೆ ಜೀವನ್ ಸ್ಫೂರ್ತಿ. ಒಂದು ಊರಲ್ಲಿ ಗಂಡ ಹೆಂಡತಿ ಒಂದೇ ಒಂದು ಮಗು ಇರ್ತದೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಭಾಳ ಪ್ರೀತಿಯಿಂದ ಇರ್ತಾರೆ. ಗಂಡ ಗೌರ್ಮೆಂಟ್ ಜಾಬಿನಲ್ಲಿದ್ದರೂ ಕೂಡ ಹೆಂಡತಿ ಮನೆ ಕೆಲಸದಲ್ಲಿ ಜೊತೆಗೆ ಬೇರೆ ಕೆಲಸವನ್ನು ಮಾಡಿ ಜೀವನವನ್ನು ಮುಂದೂಡ್ತಾಳೆ. ಹೀಗೆ ಸುಮಾರು ಒಂದು ಹತ್ತು ವರ್ಷ ದಾಂಪತ್ಯ ಜೀವನ ಮುಂದೆ ಸಾಗಿತು. ಮಗನಿಗೆ ಹತ್ತು ವರ್ಷ ವಯೋಮಿತಿಗೆ ಆದ, ಶಾಲೆಯನ್ನು ಕಲಿಸುತ್ತಾ ಇದ್ದರು. ಏನೋ ಒಂದು ದುರ್ದೈವ, ಅವರ ಜೀವನದಲ್ಲಿ ಒಂದು ಕೆಟ್ಟ ಘಟನೆ ನಡೆದು ಹೋಗ್ಬಿಡ್ತು. ಆಸ್ತಿ ಇತ್ತು, ಹಣ ಇತ್ತು, ಕೈಯಲ್ಲಿ ಜಾಬ್ ಇತ್ತು, ಆದರೂ ಕೂಡ ಅವರಲ್ಲಿ ಒಂದು ದುರ್ಘಟನೆ ನಡೆದು ಜೀವನವನ್ನೇ ಸ್ಮಶಾನದಂತೆ ಮಾಡಿಬಿಟ್ಟಿತು. ದಿನನಿತ್ಯ ಗಂಡ ಡಬ್ಬಿ ತಗೊಂಡು ನೌಕರಿಗೆ ಹೋಗ್ತಾ ಇದ್ದ. ಒಂದು ಕಂಪ್ನಿಯಲ್ಲಿ ಗೌರ್ಮೆಂಟ್ ಅಂಡರ್ದೊಳಗೆ ಇರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಅವನು ಕೆಲಸ ಮಾಡ್ತಿದ್ದ. ಗೌರ್ಮೆಂಟ್ ಶ್ಯಾಲ್ರಿಯನ್ನೇ ಅವನು ತಗೊಳ್ತಾ ಇದ್ದ. ಯಥಾಸ್ಥಿತಿ ದಿನ ಹೇಗೆ ಹೋಗ್ತಿದ್ನೋ ಹಾಗೇ ತನ್ನ ಬುತ್ತಿಯನ್ನು ತೆಗೆದುಕೊಂಡು ತನ್ನ ವೃತ್ತಿಗೆ ಹೋಗ್ತಾ ಇರ್ತಾನೆ. ಹೋಗುವಾಗ ವಿಧಿವಶವಾಗಿ ತಾನು ಹೋಗುವ ದಾರಿ ಸರಿಯಾಗಿದ್ದರೂ ಕೂಡ ಎದುರಿಗೆ ಯಮನಂತೆ ಬಂದು ಒಂದು ಟ್ರಕ್ ಅವನಿಗೆ ಗುದ್ದಿ ಸ್ಥಳದಲ್ಲಿ ಸಾವನ್ನಪ್ಪಿ ಬಿಡ್ತಾನೆ. ಸಾವನ್ನಪ್ಪಿದಾಗ ಆ ಸುದ್ದಿ ತನ್ನ ಮಡದಿಗೆ ಹೋಗಿ ಮುಟ್ಟುತ್ತದೆ. ಮಡದಿ ಶಾಕ್ ಆಗಿಬಿಡ್ತಾಳೆ. ಯಾಕಂದರೆ ಒಂದು ದಿನಾನೂ ಅವರಿಬ್ಬರಲ್ಲಿ ಜಗಳ ಬರಲಿಲ್ಲ, ವಿರಸ ಆಗಲಿಲ್ಲ, ಕೋಪ ಇಲ್ಲ, ಇಬ್ಬರ ಅಭಿಪ್ರಾಯವು ಕೆಟ್ಟದಾಗಿ ಯಾವತ್ತೂ ವಿಚಾರ ಮಾಡಲಿಲ್ಲ. ದಾಂಪತ್ಯ ಜೀವನ ಸುಖಕರವಾಗಿ ಆನಂದಮಯವಾಗಿ ಸಾಗ್ತಾ ಇತ್ತು. ದೇವರು ಎಂಥ ಪರಿಸ್ಥಿತಿಯನ್ನು ನಮಗೆ ತಂದುಬಿಟ್ಟ. ಅವಾಗ ಹೆಂಡತಿ ಹೇಳ್ತಾಳೆ, ನನ್ನನ್ನಾದರೂ ಕರ್ಕೋಬಾರ್ದಿತ್ತ ದೇವರೇ, ನನ್ನ ಪತಿಯನ್ನು ಕರೆದುಕೊಂಡೆ. ನಾನು ಈಗ ಉಂಗ ನುಂಗಲಾರದ ತುಪ್ಪವನ್ನು ನನ್ನ ಬಾಯಿಯೊಳಗೆ ಇಟ್ಟಂಗಾಯಿತು. ಗಂಡನಿಗೋಸ್ಕರ ನಾನು ಜೀವವನ್ನು ತ್ಯಜಿಸ್ಬೇಕಂದ್ರೆ ಒಂದು ಮಗನನ್ನು ಕೊಟ್ಟಿದ್ದೀಯ, ಆ ಮಗನಿಗೋಸ್ಕರ ಆದರೂ ಈ ನೋವನ್ನು ನುಂಗಿ ನಾನು ಇದನ್ನು ಸಂಸಾರವೆಂಬ ತೇರನ್ನು ಎಳಿಲೇಬೇಕಾಗುತ್ತದೆ. ಆವಾಗ ಆಕೆಗೆ ಅನ್ನಿಸ್ತು, ಗಂಡ ದುಡ್ಡು ಇದ್ದರೂ ಆಸ್ತಿ ಇದ್ದರೂ ಒಂದು ಮಾತನ್ನು ಯಾವಾಗಲೂ ಹೇಳ್ತಾಗಿದ್ದ, ಮಕ್ಕಳಿಗೆ ನಮ್ಮಲ್ಲಿ ಕೋಟಾಧೀಶ್ವರರು ಇದ್ದರೂ ಕೂಡ, ನಾವು ಲಕ್ಷಾಧಿಪತಿ ಇದ್ದರೂ ಕೂಡ, ಸಾಕಷ್ಟು ಆಸ್ತಿ ಇದ್ದರೂ ಕೂಡ ಮಕ್ಕಳಿಗೆ ನಾವು ಕಷ್ಟದ ಬೆಲೆಯನ್ನು ಅರಿವಿಗೆ ಮೂಡಿಸಬೇಕು. ನಾವು ಪಡ್ತಕ್ಕಂಥ ನೋವು, ನಾವು ಹೇಗೆ ಅದನ್ನು ಶಮನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಸಂಸಾರ ತೇರನ್ನು ಹೇಗೆ ಎಳೀತಾ ಇದ್ದೀವಿ ಅನ್ನೋದನ್ನು ಮಕ್ಕಳಿಗೆ ಅರಿವಿಗೆ ಬರಬೇಕಂದರೆ ಮಕ್ಕಳಿಗೆ ಅದನ್ನು ಯಾವತ್ತೂ ನಾವು ದುಡ್ಡಿನ ದಾಹವನ್ನು ತೋರಿಸ್ಕೋಬಾರ್ದು, ಅಹಂಕಾರವನ್ನು ಅವರಲ್ಲಿ ಮೂಡಿಸಬಾರ್ದು. ಅವರಲ್ಲಿ ಸಂಸ್ಕೃತಿ ಕಲಿಸಿ ಸಂಸಾರದ ಜೀವನದ ಕಷ್ಟಗಳನ್ನು ಅನುಭವಕ್ಕೆ ಬರುವ ಹಾಗೆ ನಮ್ಮ ಮನೆಯಲ್ಲಿ ನಾವು ಅವರಿಗೆ ಶಿಕ್ಷಣವನ್ನು ಕೊಡಬೇಕು. ಶಾಲೆಯ ಶಿಕ್ಷಣ ಅಷ್ಟೇ ಸಾಲದು ಮಕ್ಕಳಿಗೆ, ಜೀವನದಲ್ಲಿ ಹೇಗೆ ಬದುಕಬೇಕು, ನಾವು ಏನು ಸಮಸ್ಯೆಗಳು ಬಂದಾಗ ಹೇಗೆ ಎದುರಿಸಬೇಕು ಅನ್ನೋ ಮನೋಬಲವನ್ನು ಮಕ್ಕಳಲ್ಲಿ ತುಂಬತಕ್ಕಂಥದ್ದು ನಮ್ಮಲ್ಲಿರಬೇಕು ಅಂತ ಪತಿ ಹೇಳ್ತಕ್ಕಂಥ ಮಾತನ್ನು ಪದೇ ಪದೇ ಅವಳಿಗೆ ನೆನಪಿಗೆ ಬರ್ತಿತ್ತು. ಅದಕ್ಕೆ ಅವಳು ಏನು ಮಾಡಿದ್ಲು ಅಂದರೆ, ಗಂಡ ಸತ್ತ ಮೇಲೆ ಅವಳು ಜಾಬಿಗೆ ಹೋದಳು. ಗಂಡನ ಪಗಾರದಲ್ಲಿಯೂ ಅವಳಿಗೆ ಅರ್ಧ ಪಗಾರ ಬರ್ತಾಯಿತ್ತು, ತಾ ದುಡ್ದಂಥ ಪಗಾರವೂ ಅವಳಿಗಿತ್ತು. ಆದರೂ ಕೂಡ ಮಗನಿಗೆ ಬಡತನ ಪರಿಸ್ಥಿತಿಯನ್ನು ತೋರಿಸಿಕೊಟ್ಟಳು. ಮಗನಿಗೆ ಮಗ ಬೆಳೀತಾ ಬೆಳೀತಾ ದೊಡ್ಡವನಾದ, ಸಾಕಷ್ಟು ದುಡ್ಡನ್ನು ಮಗನಿಗೆ ಗೊತ್ತಿರಲಾರದೆ ಕೂಡಿಟ್ಟಳು. ಮಗನಿಗೆ ಏನು ಹೇಳ್ತಿದ್ಲು, ನಮಗೆ ಕಷ್ಟ ಇದೆ ತಮ್ಮ ಮಗನೇ, ಇವತ್ತು ಇಷ್ಟೇ ಖರ್ಚು ಮಾಡು, ಇವತ್ತು ಇವತ್ತಿಷ್ಟೇ ನಾವು ಬಳಕೆ ಮಾಡಬೇಕು, ನಾಳೆಯ ಜೀವನಕ್ಕೆ ನಾವು ಕಾಯ್ದುಕೊಳ್ಳಬೇಕು ಅಂತಕ್ಕಂಥದ್ದನ್ನು ಮಗನಿಗೆ ಕಲಿಸಿದಳು. ಮಗ ದೊಡ್ಡವಾದ, ಮಗನಿಗೆ ಮದುವೆ ಆಯಿತು, ಮೊಮ್ಮಕ್ಕಳಾದವು. ಹೀಗೆ ಆದಾಗ ತಾನು ಬಚ್ಚಿಟ್ಟ ದುಡ್ಡಿನ ರಹಸ್ಯವನ್ನು ಮಗನಿಗೆ ಹೇಳ್ತಾಳೆ. ಮಗನೇ, ಇಲ್ಲಿ ಎಷ್ಟು ಆಸ್ತಿ ಇದೆ, ಅಲ್ಲಿ ಇಷ್ಟು ದುಡ್ಡಿದೆ, ಈ ಬ್ಯಾಂಕಲ್ಲಿ ಇಷ್ಟನ್ನು ಕೂಡಿಟ್ಟಿದ್ದೇನೆ ಅಂತ ಹೇಳಿದಾಗ ಮಗ ಹೇಳ್ತಾನೆ, ಅಮ್ಮ ಇಷ್ಟೊಂದು ದುಡ್ಡಿದ್ದಾಗ ನೀನ್ಯಾಕಮ್ಮ ಇಷ್ಟೊಂದು ಕಷ್ಟಪಟ್ಟೆ? ಕೂಲಿ ಮಾಡಿ ನೀನು ಜೀವ, ಅಪ್ಪನ ದುಡ್ಡು ಬರ್ತಾಗಿದ್ದರು, ಅಪ್ಪನ ನೌಕರಿ ನಿನಗೂ ಸಿಕ್ಕಿದ್ರು, ಮತ್ತೆ ನೀನು ಈಗೆಲ್ಲ ಕೆಲಸಗಳನ್ನು ನೀನೇ ಮಾಡತೊಡಗಿದೆ, ಯಾಕಮ್ಮ ಇಷ್ಟೊಂದು ಕಷ್ಟಪಟ್ಟೆ ಅಂದಾಗ, ಮಗನೇ ನಾನು ಕಷ್ಟಪಡೋದು ನಿನ್ನ ಅರಿವಿಗೆ ಬರಬೇಕಿತ್ತು, ಅದಕ್ಕೋಸ್ಕರ ನಾನು ದುಡ್ಡಿನ ರಹಸ್ಯವನ್ನು ನಿನಗೆ ಹೇಳಲಿಲ್ಲ. ನಿನಗೆ ದುಡ್ಡು ಹೇಗೆ ಸಂಪಾದನೆ ಮಾಡ್ತೇವೆ ಅನ್ನುವುದು ನಿನಗೆ ಅರಿವಿಗೆ ಬರಬೇಕಿತ್ತು. ಕಷ್ಟದಿಂದ ಸಂಪಾದನೆ ಮಾಡಿದ ದುಡ್ಡು ಯಾವಾಗಲೂ ಶಾಶ್ವತವಾಗಿ ನಮ್ಮಲ್ಲಿರುತ್ತದೆ. ಯಾರ್ದೋ ಮನೆಯನ್ನು ಲೂಟಿ ಮಾಡಿ, ಯಾರ್ದೋ ಆಸ್ತಿಯನ್ನು ಕಬಳಿಸಿ, ಯಾರ್ದೋ ತಲೆ ಮೇಲೆ ನಾವು ಹೊಡೆದು ಸಂಪಾದನೆ ಮಾಡಿದ ದುಡ್ಡು ನಮಗೆ ಯಾವತ್ತೂ ಶಾಶ್ವತವಲ್ಲ ಮಗನೇ. ನಾವು ಶ್ರಮ ಪಡಬೇಕು. ದುಡಿದ ದುಡ್ಡಲ್ಲಿ ನಾವು ಗಳಿಕೆಯನ್ನು ಮಾಡಿ ತೋರಿಸಬೇಕು. ಇರೋ ದುಡ್ಡನ್ನೆಲ್ಲ ಖರ್ಚು ಮಾಡಿ ಹೋದರೆ ಸಾಲಗಾರರಾಗುತ್ತೇವೆ ವಿನಃ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಅದಕ್ಕೆ ನಾವು ಕಷ್ಟಪಡಬೇಕು. ಜೊತೆಗೆ ಕಷ್ಟದ ಅರಿವನ್ನು ನಮ್ಮಲ್ಲಿ ಎಷ್ಟೇ ದುಡ್ಡು ಇದ್ದರೂ, ಎಷ್ಟೇ ಆಸ್ತಿ ಇದ್ದರೂ ನಾವು ಹೇಗೆ ಕಷ್ಟಪಡ್ತೇವೆ, ನಾವು ಹೇಗೆ ದುಡ್ಡನ್ನು ಸಂಪಾದನೆ ಮಾಡ್ತೇವೆ ಅನ್ನೋದು ನಮ್ಮ ಮಕ್ಕಳ ಅರಿವಿಗೆ ಬರುವ ಥರ ನಾವು ವರ್ತಿಸಬೇಕಾಗುತ್ತದೆ. ಅಂದಾಗ ಒಂದು ನೆಲೆ ನಿಲ್ಲುವ ಸ್ಥಾನದಲ್ಲಿ ಮಕ್ಕಳು ಒಳ್ಳೆಯ ದಾರಿಯನ್ನು ಬದುಕಲು ಸಾಧ್ಯ, ಕಷ್ಟಗಳನ್ನು ಗೆಲ್ಲಲು ಸಾಧ್ಯ. ತಮ್ಮ ಮಕ್ಕಳಿಗೂ ಕೂಡ ಅದೇ ಶಿಕ್ಷಣವನ್ನು ಕೊಡಲು ಅವರು ಇಚ್ಛಿಸುತ್ತಾರೆ. ಅದಕ್ಕೋಸ್ಕರ ನಾನು ಇಷ್ಟೊಂದು ಕಷ್ಟಪಡಬೇಕಾಯಿತು ಮಗನೇ. ಇದೆಲ್ಲವೂ ನಿನ್ನ ಭವಿಷ್ಯಕ್ಕೋಸ್ಕರ. ನೀನಾದರೂ ಮುಂದೆ ನಿನ್ನ ಮಕ್ಕಳಿಗೂ ಕೂಡ ಇದೇ ಶಿಕ್ಷಣವನ್ನು ನೀನು ಮುಂದುವರಿಸು. ಸಂಸ್ಕೃತಿ ಉಳಿಯುತ್ತದೆ, ಬೆಳೆಯುತ್ತದೆ. ದೊಡ್ಡವರಿಗೆ ಹೇಗೆ ವಿನಯದಿಂದ ನಡೆದುಕೊಳ್ಳಬೇಕು, ಚಿಕ್ಕವರ ಜೊತೆ ನಾವು ಹೇಗೆ ವರ್ತಿಸಬೇಕು, ದುಡ್ಡಿದ್ದಾಗ ನಾವು ಹೇಗೆ ಖರ್ಚು ಮಾಡಬೇಕು, ಅನಾವಶ್ಯಕವಾಗಿ ಯಾಕೆ ಮಾಡಬಾರ್ದು ಅನ್ನೋದನ್ನು ಅರಿವಿಗೆ ನಿನಗೆ ತಂದುಕೊಳ್ಳುತ್ತಿದ್ದೇನೆ ಮಗನೇ. ನೀನು ನಿನ್ನ ವಂಶ ಪರಂಪರೆಯಾಗಿ ಇದನ್ನು ಮುಂದುವರಿಸಿಕೊಂಡು ಹೋಗು ಅಂತ ಹೇಳಿ ಮಗನಿಗೆ ಒಳ್ಳೆಯ ಬುದ್ಧಿಯನ್ನು ಹೇಳಿದಳು. ಮಗ ಹೇಳ್ದ, ಅಮ್ಮ, ನಿನ್ನನ್ನು ಪಡೆದವಳು ನಾನೇ ಧನ್ಯ. ಇಷ್ಟೊಂದು ಕಷ್ಟವಿದ್ದರೂ ದುಡ್ಡಿನ ರಹಸ್ಯವನ್ನು ನನಗೆ ಹೇಳಲಿಲ್ಲ. ದುಡಿಮೆಯ ಬಲವನ್ನು ನೀನು ತೋರಿಸಿಕೊಟ್ಟೆ. ನಾನು ದುಡಿಯೋದನ್ನು ಕಲಿತೆ, ಇವತ್ತು ನಾಲ್ಕು ಸಂಪಾದನೆಯನ್ನು ಮಾಡೋದನ್ನು ಕಲಿತೆ. ನನ್ನ ಮಕ್ಕಳಿಗೂ ಅದೇ ರೀತಿ ನಾನು ನಿನ್ನ ಶಿಕ್ಷಣವನ್ನೇ ಮುಂದುವರಿಸುತ್ತೇನೆ ತಾಯಿ. ಇನ್ನೂ ನೂರು ವರ್ಷ ನನ್ನ ಜೊತೆಗಿದ್ದರೆ ಸಾಕಮ್ಮ, ನಿನ್ನ ಜೊತೆಗಿರೋದೇ ನನ್ನ ಪುಣ್ಯ ಅಮ್ಮ ಅಂತ ಹೇಳಿ ತಾಯಿಗೆ ನಮಸ್ಕರಿಸಿ ಜೀವನದ ಬಗ್ಗೆ ಅರಿವನ್ನು ತಂದುಕೊಟ್ಟಂಥ ಆ ತಾಯಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ, ಏಳೇಳು ಜನ್ಮಕ್ಕೂ ನೀನೇ ನನ್ನ ತಾಯಿಯಮ್ಮ ಅಂತ ಹೇಳಿ ನಮಸ್ಕರಿಸಿದ. ಈ ನಮ್ಮ ಸಣ್ಣ ಕಥೆಯ ಜೀವನ ಸ್ಫೂರ್ತಿ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Manjula Nagaraj.